ಓಂ ಸಾಯಿರಾಮ್. ನನ್ನ ಮುದ್ದಿನ ಮಗುವೆ, ನಿನ್ನ ಕಷ್ಟವನ್ನು ನೀನು ಹೇಗೆ ನೋಡುವೆಯೋ, ಕಷ್ಟದಲ್ಲಿ ಅದರ ಪ್ರಕಾರವೇ ಶಕ್ತಿ ಇರುತ್ತದೆ. ಕಷ್ಟವನ್ನು ಶಿಕ್ಷೆಯೆಂದು ನೋಡಿದರೆ ಶಿಕ್ಷೆಯೇ ಆಗಿಬಿಡುತ್ತದೆ. ಅದನ್ನು ಒಂದು ಪಾಠವೆಂದು ನೋಡಿದರೆ, ಕಲಿಯಲು ಒಂದು ಅವಕಾಶವೆಂದು ನೋಡಿದರೆ ಕಷ್ಟಕ್ಕೆ ಶಕ್ತಿ ಇರುವುದಿಲ್ಲ. ನೀನು ಕಷ್ಟವನ್ನು ಸೋಲಿಸುವ ಸ್ಥಾನದಲ್ಲಿ ನಿಲ್ಲಲು ಸಾಧ್ಯವಾಗುತ್ತದೆ. ನಿನ್ನನ್ನು ಬೇಡವೆಂದು ಹೇಳಿದವರು ನಿನ್ನನ್ನು ರಕ್ಷಿಸಿದ್ದಾರೆ. ಇದೇ ಸತ್ಯ. ಪ್ರತಿಯೊಂದು ತಿರಸ್ಕರಣೆಯನ್ನು, ನಿರಾಕರಣೆಯನ್ನು ಒಂದು ರಕ್ಷಣೆಯಾಗಿ, ಒಂದು ಆಶೀರ್ವಾದವಾಗಿ ನೋಡು. ದಾರಿಯಾಗುತ್ತದೆ, ದೃಢವಾಗಿ ನಂಬು. ಪ್ರತಿದಿನವೂ ಹೊಸ ಅವಕಾಶಗಳನ್ನು ತರುತ್ತಿದೆ. ನೀನು ಗಮನಿಸಬೇಕಷ್ಟೇ, ನೀನು ಗುರುತಿಸಬೇಕಷ್ಟೇ. ಭೂತಕಾಲದ ನೋವನ್ನು ಬಿಟ್ಟು ಇಂದು ಯಾವ ಅವಕಾಶ ನಿನಗೋಸ್ಕರ ಕಾದಿದೆ ಎಂದು ನೋಡು. ಈ ಸಾಯಿಯ ಮಾರ್ಗ ನಿನಗೆ ಕಾಣಿಸುತ್ತದೆ. ನಿನ್ನನ್ನು ಗೆಲುವಿಗೆ ತಯಾರಿಸುತ್ತಿದ್ದೇನೆ. ನಾನು ನಿನ್ನ ಮೇಲೆ ನಂಬಿಕೆಯನ್ನು ಹೊಂದಿದ್ದೇನೆ. ನಿನ್ನ ಪುಣ್ಯಗಳಲ್ಲಿ ನಿನಗೆ ನಂಬಿಕೆ ಇರಲಿ. ನಿನ್ನ ಪುಣ್ಯಗಳು ನಿನ್ನ ದೇವರ ಹಾಗೆ ಸದಾ ನಿನ್ನ ಜೊತೆಯೇ ಇರುತ್ತವೆ. ನಿನಗೆ ಬೇಕಾದ ವರವನ್ನು ನೀಡುತ್ತವೆ. ನನ್ನ ಮಗುವೆ, ಕೋಪವನ್ನು ಬಿಡು, ಹತಾಶೆಯನ್ನು ಬಿಡು. ನಿನ್ನ ಆತ್ಮವಿಶ್ವಾಸವನ್ನು ಹೆಚ್ಚಿಸಲು ಬೇಕಾದ ಶಕ್ತಿಯಾಗಿ ಈ ಸಾಯಿ ನಾನಿದ್ದೇನೆ. ನಿನ್ನ ಜೊತೆಯೇ ಇದ್ದೇನೆ. ನಿನಗೆ ಎಲ್ಲ ಶುಭವೇ. ಜೈ ಸಾಯಿರಾಮ್.